ನಮಸ್ಕಾರ ವೀಕ್ಷಕರೇ, RJ 32 Kannada ಟಿವಿಯ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ನಾನು ರಾಘವೇಂದ್ರ. ಇವತ್ತು ವಿಶೇಷವಾಗಿ ಶಿಕ್ಷಣದ ಬಗ್ಗೆ ಮಾತನಾಡಬೇಕಾದ್ರೆ ನಮಗೆ PUC ಆದ್ಮೇಲೆ ಮುಂದೇನು ಅನ್ನೋ ಕಲ್ಪನೆಗಳು ಬರುತ್ತವೆ. ಈ ಒಂದು ಕಲ್ಪನೆಗಳ ಒಂದು ಲೋಕದಲ್ಲಿ ಏನಾಗ್ತಿದೆ ಅಂತಂದ್ರೆ, PUC ಆದ್ಮೇಲೆ ಏನ್ ಮಾಡಬೇಕು, BSc, engineering ಹಾಗೂ ಇನ್ನಿತರ ಅನೇಕ ರೀತಿಯಾದಂಥ ಕೋರ್ಸ್ಗಳಿವೆ. ಆದರೆ ಇಂಜಿನಿಯರಿಂಗ್ಗೆ ಹೆಚ್ಚು ಒತ್ತನ್ನು ಕೊಡುವಂತ ಅನೇಕ ವಿದ್ಯಾರ್ಥಿಗಳ ಸಮೂಹವನ್ನೇ ನಾವು ನೋಡಿದ್ದೀವಿ. ಈ ಒಂದು ವಿದ್ಯಾರ್ಥಿಗಳ ಸಮೂಹವನ್ನ ಗಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳಿಗಾಗಿಯೇ, ವಿದ್ಯಾರ್ಥಿಗಳಿಗೋಸ್ಕರ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಈಗ ನೀವು ಸೈನ್ಸ್ ಆದ್ಮೇಲೆ, PUC science ಆದ್ಮೇಲೆ ಮುಂದೆ ಇಂಜಿನಿಯರಿಂಗ್ ಮಾಡಬೇಕು ಅಂತಪ್ಪ ಅಂದ್ರೆ ಸಾವಿರಾರು ಕಾಲೇಜ್ಗಳಿವೆ. ಆ ಕಾಲೇಜ್ಗಳಲ್ಲಿ ಅನೇಕ ರೀತಿಯಾಗಿ ವಿದ್ಯಾಭ್ಯಾಸ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಅದರಲ್ಲಿ ಆ ಸಾವಿರಾರು ಕಾಲೇಜುಗಳನ್ನ ಮೆಟ್ಟಿ ನಿಂತು ವಿದ್ಯಾರ್ಥಿಗಳಿಗಾಗಿ ವಿಶೇಷವಾಗಿ ಅವಕಾಶಗಳನ್ನ ಕೊಡ್ತಾ ಬರ್ತಾ ಇರೋದು ಆ ಒಂದು ಯೂನಿವರ್ಸಿಟಿ. ಆ ಯೂನಿವರ್ಸಿಟಿ ಯಾವ್ದಪ್ಪ ಅಂತಂದ್ರೆ ಮಾರ್ವಾಡಿ ಯೂನಿವರ್ಸಿಟಿ. ಈ ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಏನೆಲ್ಲ ಸೌಲಭ್ಯಗಳಿವೆ, ಯಾವ್ಯಾವ ರೀತಿಯಾಗಿ ಸೌಲಭ್ಯಗಳನ್ನು ನೀಡ್ತಾರೆ ಮತ್ತು ವಿದ್ಯಾರ್ಥಿಗಳ ಕಲಿಕೆಗಾಗಿ ಯಾವ ರೀತಿಯಾಗಿ ಸ್ಪಂದನೆಯನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತು ನಾನು ನಿಮ್ಮ ಎದುರುಗಡೆ ತಗೊಂಡು ಬಂದಿದ್ದೀನಿ. ಈ ಒಂದು ನಮ್ಮ ವಿಶೇಷ ನೇರ ಪ್ರಸಾರ, ನೇರ ಅತಿಥಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾರ್ವಾಡಿ ಯೂನಿವರ್ಸಿಟಿಯ ಕರ್ನಾಟಕದ ಅಡ್ಮಿಷನ್ ಹೆಡ್ ಆಗಿರ್ತಕ್ಕಂತಹ ಶ್ರೀನಿವಾಸ್ ಗುಪ್ತಾ ಅವರು ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಮೊದಲಿಗೆ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ. ನಮ್ಮ ಜೊತೆ ಮಾರ್ವಾಡಿ ಯೂನಿವರ್ಸಿಟಿಯ ಕರ್ನಾಟಕದ ಅಡ್ಮಿಷನ್ ಹೆಡ್ ಆಗಿರ್ತಕ್ಕಂತಹ ಶ್ರೀನಿವಾಸ್ ಗುಪ್ತಾ ಅವರಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನ ಕೋರ್ತೇನೆ.
ನಮಸ್ಕಾರ
ಸರ್. ಈಗ ಮಕ್ಕಳು PUC ಮುಗಿಸಿದ್ದಾರೆ. PUC ಮುಗಿದ್ಮೇಲೆ ಮುಂದೆ ಇಂಜಿನಿಯರಿಂಗ್ ಮಾಡಬೇಕು ಅನ್ನೋ ಒಂದು ಹಂಬಲ. ಮೊದಲಿಗೆ ಇಂಜಿನಿಯರಿಂಗ್ ಮಾಡಬೇಕು ಅನ್ನೋ ವಿದ್ಯಾರ್ಥಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ಇಂಜಿನಿಯರಿಂಗ್ ಇವತ್ತು ಬೂಮ್ ಆಗಿರುವಂಥದ್ದು. ಬಹಳ ಮಕ್ಕಳಿಗೆ ಇಂಜಿನಿಯರಿಂಗ್ ಮಾಡೋ ಅವಕಾಶ ಸಿಗುತ್ತೆ. ಜಾಬ್ಗಳು, ಉದ್ಯೋಗ ಅವಕಾಶಗಳು ಬಹಳ ಹೆಚ್ಚಿದೆ. ಸೊ ಇಂಜಿನಿಯರ್ ನಮ್ಮ ರಾಜ್ಯದಿಂದ ಬೇರೆ ಹೆಚ್ಚಾಗಬೇಕು. ನಮ್ಮ ರಾಜ್ಯ ಇವಾಗ 4ನೇ ಸ್ಥಾನ ಅಥವಾ 5ನೇ ಸ್ಥಾನದಲ್ಲಿದೆ. ಅದೇ ನಮ್ಮ ರಾಜ್ಯದಿಂದ ಇನ್ನು ಆದಷ್ಟು ಶೀಘ್ರವಾಗಿ 1ನೇ ಸ್ಥಾನಕ್ಕೆ ಬರಬೇಕು. ಇದು ಇಂಜಿನಿಯರಿಂಗ್ ಒಂದು ಕ್ರಾಂತಿನೇ ಆಗಬೇಕಾಗಿದೆ.
ಸರ್, ಈಗ ತಾವು ಮಾರ್ವಾಡಿ ಯೂನಿವರ್ಸಿಟಿಯ ಕರ್ನಾಟಕದ ಅಡ್ಮಿಷನ್ ಹೆಡ್ ಆಗಿದ್ದೀರಿ. ಈ ಒಂದು ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳು ಬರಬೇಕಾದ್ರೆ ಯಾವ್ಯಾವ ರೀತಿಯಾದ ಒಂದು ಇದು ಇರಬೇಕು? ನಿಮ್ಮದು ಅಡ್ಮಿಷನ್ಗೋಸ್ಕರ ಈ ರೀತಿ ನಮ್ಮ ಹತ್ರ ಇಷ್ಟೇ ಪರ್ಸೆಂಟೇಜ್ ಇರಬೇಕು, ಇದೇ ಮಾಡಿರಬೇಕು ಅಂತ ಒಂದು ಮಾತಿದೆ. ಹಲವಾರು ಕಾಲೇಜ್ಗಳು ಕೂಡ ಅದನ್ನೇ ಹೇಳ್ತಾರೆ. ನೀವೇನು ಹೇಳ್ತೀರಿ ಅದಕ್ಕೆ?
ಓಕೆ, ನಮ್ಮ ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ತೊಗೋಬೇಕಾದ್ರೆ ಯಾವುದೇ ರೀತಿಯಾದಂಥ CET ಅವಶ್ಯಕತೆ ಇಲ್ಲ, ಹಾಗೆ ಡೊನೇಷನ್ ಇಲ್ಲ, ಹಾಗೆ ಯಾವುದೇ ರೀತಿಯಾದಂಥ ಕ್ಯಾಪಿಟೇಷನ್ ಫೀಸ್ ಯಾವುದೂ ಅವಶ್ಯಕತೆ ಇಲ್ಲ. ಓಕೆ, ಮಾರ್ವಾಡಿ ಯೂನಿವರ್ಸಿಟಿ ಸೇರಬೇಕಾದ್ರೆ, ಅದು ಇಂಜಿನಿಯರಿಂಗ್ ಕೋರ್ಸ್ ಸೇರಬೇಕಾದ್ರೆ ನಿಮ್ಮದು 45% PUCಯಲ್ಲಿ ಬಂದಿದ್ರೆ ಸಾಕು. 45% ಬಂದಿದ್ರೆ ಸಾಕು, ನಿಮಗೆ ಇಂಜಿನಿಯರಿಂಗ್ ಸೀಟ್ ಇಲ್ಲಿ ಸಿಗುತ್ತೆ. ನಮ್ಮ ಕಾಲೇಜಿನಲ್ಲಿ ನೀವು ಓದೋ ವಿಷಯಕ್ಕೆ ಬರೋದಾದರೆ ನಮ್ಮಲ್ಲಿ 125ಕ್ಕಿಂತ ಹೆಚ್ಚು PhD holders ಇದ್ದಾರೆ. 30%ಕ್ಕಿಂತ ಅಧಿಕ ಸ್ಟಾಫ್ ಬಂದು 10 ವರ್ಷಕ್ಕಿಂತ ಎಕ್ಸ್ಪೀರಿಯನ್ಸ್ ಇದೆ. ಇನ್ನು 15% ಸ್ಟಾಫ್ ಬಂದ್ಬಿಟ್ಟು ನಿಮಗೆ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಯಿಂದ ಡಿಗ್ರಿ ತಗೊಂಡಿರೋಂಥವ್ರು ಇದ್ದಾರೆ. ಅಷ್ಟೇ ಅಲ್ದಿರ ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ನಿಮಗೆ 2500 ಕಂಪ್ಯೂಟರ್ ಇರುವಂಥ ಲ್ಯಾಬ್ ಇದೆ. ಹಾಗೆ 65,000 ಬುಕ್ಸ್ ಇರುವಂಥ ಲೈಬ್ರರಿ ಇದೆ. ಇಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಪಠ್ಯಪುಸ್ತಕಗಳನ್ನ ಪರ್ಚೇಸ್ ಮಾಡೋ, ಖರೀದಿ ಮಾಡುವಂಥ ಅವಶ್ಯಕತೆ ಖಂಡಿತ ಇಲ್ಲ. ಬರೀ ಬರೆಯುವಂಥ ಪುಸ್ತಕಗಳು ತಗೊಂಡ್ರೆ ಸಾಕು. ಅಷ್ಟೇ ಅಲ್ದಿರ ನಮ್ಮಲ್ಲಿ ಸೂಪರ್ ಕಂಪ್ಯೂಟರ್ ಇದೆ. ಓಕೆ, ಕರ್ನಾಟಕದಲ್ಲಿ ಯಾವುದೇ ಕಾಲೇಜಲ್ಲಿ ಸೂಪರ್ ಕಂಪ್ಯೂಟರ್ ಇಲ್ಲ, ಬಹುತೇಕ ಇಲ್ಲ ಅಂತಲೇ ಹೇಳ್ಬೋದು. ಸೊ ನಮ್ಮ ಕಾಲೇಜಲ್ಲಿ ಸೂಪರ್ ಕಂಪ್ಯೂಟರ್ ಕೂಡ ಇದೆ. 2ನೇ ವರ್ಷದ ಮಕ್ಕಳು ಕೂಡ ಸೂಪರ್ ಕಂಪ್ಯೂಟರ್ ಜೊತೆ ಅವರು ಕೂಡ ವರ್ಕ್ ಮಾಡ್ಬೋದು. ಇದು ಅವ್ರಿಗೆ ತುಂಬಾ ತುಂಬಾ ಲಾಭದಾಯಕವಾಗುತ್ತೆ. ಸೊ ನಮ್ಮ ಕಾಲೇಜಿನ ವಿಶೇಷತೆಗಳಲ್ಲಿ ಏನಂದ್ರೆ, ಬರೀ ಫೀಸ್ ಬಂದು ಬರೀ 1,40,000 ರೂಪಾಯಿ ಮಾತ್ರ. ಓಕೆ, ಇದ್ರ ಜೊತೆಗೆ ನೀವು ಹಾಸ್ಟೆಲ್ ಆಯ್ಕೆಗಳಿರುತ್ತೆ. ಹಾಸ್ಟೆಲ್ ಆಯ್ಕೆಗಳು 95,000ದಿಂದ ಶುರುವಾಗಿ ನಿಮಗೆ 1,25,000, 1,35,000ದವರೆಗೂ ಇದೆ. ಸೊ ನಿಮಗೆ ಕರ್ನಾಟಕದಲ್ಲಿ ಸಾಮಾನ್ಯವಾದ ಕಾಲೇಜಲ್ಲಿ ನೀವು ಇಂಜಿನಿಯರಿಂಗ್ ಮಾಡೋದಕ್ಕೆ ಫೀಸ್ ಏನು ಖರ್ಚು ಬೀಳುತ್ತೆ, ಆ ಫೀಸಲ್ಲಿನೇ ನಿಮಗೆ ಕಂಪ್ಲೀಟ್ ಯೂನಿವರ್ಸಿಟಿ ಫೀಸು ಮತ್ತು ಹಾಸ್ಟೆಲ್ ಫೀಸ್ ಎರಡೂ ಸೇರಿಸಿದ್ರೆ ನಿಮಗೆ ಅಷ್ಟಾಗುತ್ತೆ. ಬಹುತೇಕ ಕಾಲೇಜ್ಗಳಲ್ಲಿ ಡೊನೇಷನ್ ಸಿಸ್ಟಮ್ ಇದೆ, ಆದರೆ ನಮ್ಮಲ್ಲಿ ನೀವು ಅಲ್ಲಿ ಕೊಡುವಂಥ ಡೊನೇಷನ್ ಅಲ್ಲಿನೇ ಇಲ್ಲಿ ನೀವು ಕಂಪ್ಲೀಟ್ ಕೋರ್ಸ್ ವಿತ್ ಹಾಸ್ಟೆಲ್ನ ಮಾಡ್ಬೋದು. ಓಕೆ
ಸರ್, ಈಗ ಈ ಒಂದು ಮಾರ್ವಾಡಿ ಯೂನಿವರ್ಸಿಟಿಯನ್ನ ವಿಶೇಷತೆಗಳನ್ನು ಹೇಳಿದ್ರಿ, ಫೀಸ್ ಸ್ಟ್ರಕ್ಚರ್ ಹೇಳಿದ್ರಿ, ವಸತಿ ನಿಲಯಗಳ ಬಗ್ಗೆ ಹೇಳಿದ್ರಿ. ಅದೇ ರೀತಿಯಾಗಿ ಮಾರ್ವಾಡಿ ಯೂನಿವರ್ಸಿಟಿ ಏನಿದೆ, ಹಿನ್ನೆಲೆ ಏನು, ಇಲ್ಲಿ ಈ ಒಂದು ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ಹಿಂದೆ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಸಾಧನೆಗಳೇನು?
ಓಕೆ, ಮಾರ್ವಾಡಿ ಯೂನಿವರ್ಸಿಟಿ ಬಂದು 2009ರಲ್ಲಿ ಶುರುವಾಗಿದ್ದು, 2016ರಲ್ಲಿ ನಮಗೆ ಯೂನಿವರ್ಸಿಟಿ, ಸ್ಟೇಟ್ ಪ್ರೈವೇಟ್ ಯೂನಿವರ್ಸಿಟಿ ನಮ್ದಾಗಿತ್ತು. ಸೊ ಆಗಿಂದ ಇಲ್ಲಿವರೆಗೂ 10,000 ಮಕ್ಕಳಿಗೆ ಉದ್ಯೋಗ ಅವಕಾಶಗಳು ಸಿಕ್ಕಿದೆ. ನಮ್ಮಲ್ಲಿ 500ಕ್ಕಿಂತ ಹೆಚ್ಚು ಕಂಪ್ನಿಗಳು ಬರುತ್ತೆ ರಿಕ್ರೂಟ್ಮೆಂಟ್ಗೋಸ್ಕರ. ಅಷ್ಟೇ ಅಲ್ಲದೆ ನಾವು ಪ್ಲೇಸ್ಮೆಂಟ್ ಟ್ರೈನಿಂಗ್ ವಿಚಾರದಲ್ಲಿ ಮೊದಲನೇ ವರ್ಷದಿಂದನೇ ನಾವು ಅವ್ರಿಗೆ ತರಬೇತಿನ ಕೊಡೋಕೆ ಶುರು ಮಾಡ್ತೀವಿ. ಹೇಗೆ ಕೂತ್ಕೊಳ್ಳೋದು, ಹೇಗೆ ರೆಸ್ಯೂಮ್ ಬಿಲ್ಡ್ ಮಾಡೋದು, ಹೇಗೆ ಇಂಟರ್ವ್ಯೂ ಕೊಡೋದು, ಹಾಗೆ ಮಾಕ್ ಇಂಟರ್ವ್ಯೂಸ್ ಕೂಡ ಮಾಡಿಸ್ತೀವಿ. ಇಲ್ಲಿ ನಮ್ಮಲ್ಲಿ ಬೇರೆ ದೇಶದಿಂದ 2000 ಮಕ್ಕಳು ಬಂದು ಇಲ್ಲಿ ಓದ್ತಾ ಇದ್ದಾರೆ. 53ಕ್ಕಿಂತ ಹೆಚ್ಚು ದೇಶಗಳಿಂದ ಬಂದು ಇಲ್ಲಿ ಓದ್ತಾ ಇದ್ದಾರೆ. ಜೊತೆಗೆ 20 ರಾಜ್ಯಗಳಿಂದ, 3 ಯೂನಿಯನ್ ಟೆರಿಟರೀಸ್ ಎಲ್ಲ ಕಡೆಯಿಂದ ಬಂದು ಇಲ್ಲಿ ಓದ್ತಾ ಇದ್ದಾರೆ. ನಮ್ಮ ಕಲ್ಯಾಣ ಕರ್ನಾಟಕ ವಿಚಾರ ನೋಡೋದಾದ್ರೆ 200ಕ್ಕೂ ಹೆಚ್ಚು ಮಕ್ಕಳು ಬಂದು ಇಲ್ಲಿ ಓದ್ತಾ ಇದ್ದಾರೆ. ಒಟ್ಟಾರೆಯಾಗಿ 350ಕ್ಕಿಂತ ಹೆಚ್ಚು ಮಕ್ಕಳು ಕರ್ನಾಟಕದಿಂದ ಬಂದು ಇಲ್ಲಿ ಓದ್ತಾ ಇದ್ದಾರೆ. ಅವರಿಗೆ ಇಲ್ಲಿ ಊಟ ಆಗಿರ್ಬೋದು, ವಸತಿ ಆಗಿರ್ಬೋದು, ಎಲ್ಲಾನು ತುಂಬಾ ಚೆನ್ನಾಗಿದೆ. ಸೊ ಇನ್ನು ವಸತಿ ವಿಚಾರಕ್ಕೆ ಬರೋದಾದ್ರೆ ನಮ್ಮದೇ ಹಾಸ್ಟೆಲ್ಸ್ ಇದೆ. ಹಾಸ್ಟೆಲ್ಸ್ ಅಲ್ಲಿ ನಿಮಗೆ ಫುಡ್, ಅಕಾಮಿಡೇಷನ್ ಮತ್ತೆ ಟ್ರಾನ್ಸ್ಪೋರ್ಟೇಷನ್, ಲಾಂಡ್ರಿ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಹೌಸ್ ಕೀಪಿಂಗ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಮಕ್ಳು ಇಲ್ಲಿ ಯಾವ್ದೋ ಹಾಸಿಗೆ ತಗೊಬರ್ಬೇಕು ಅಥವಾ ಇನ್ಯಾವುದೇ ಸಾಮಗ್ರಿಗಳು ತಗೊಬರ್ಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಮಕ್ಳು ಇಲ್ಲಿ ಬಂದ್ರೆ ಸಾಕು, ಅವರು ಕಂಪ್ಲೀಟ್ ಆಗಿ ಹೌಸ್ ಕೀಪಿಂಗ್ ಇಂದ ಹಿಡಿದು ಟ್ರಾನ್ಸ್ಪೋರ್ಟ್ ಇಂದ ಎಲ್ಲ ನಾವು ಅದನ್ನ ನಾವು ನೋಡ್ಕೊಂತೀವಿ. ಓಕೆ, ಸೊ ಮಕ್ಕಳಿಗೆ ಒಂದೇ ಸೂರಿನಡೆ ಎಲ್ಲ ವಿಶೇಷತೆಗಳು ಸಿಗುತ್ತೆ. ನಮ್ಮ ಕ್ಯಾಂಪಸ್ ವಿಚಾರ ಮಾತಾಡೋದಾದ್ರೆ 55 ಎಕರೆ ಕ್ಯಾಂಪಸ್ ಇದೆ. ಅದ್ರಲ್ಲಿ 4 ಎಕರೆ ಕಂಪ್ಲೀಟ್ ಆಗಿ ಸ್ಪೋರ್ಟ್ಸ್ಗೋಸ್ಕರ ನಾವು ಮೀಸಲಿಟ್ಟಿದ್ದೇವೆ. ನಮ್ಮಲ್ಲಿ ಸ್ಪೋರ್ಟ್ಸ್ ಆಗಲಿ, ಜಿಮ್ ಆಗಿರ್ಬೋದು, ಅಥವಾ ಇನ್ಯಾವುದೇ ಕ್ರೀಡೆ, ಸಾರಿ, ಇನ್ಯಾವುದೇ ಸ್ಪೋರ್ಟ್ಸ್ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ನಾವು ಹೆಚ್ಚಿನ ಫೀಸನ್ನು ತಗೊಳ್ಳೋದಿಲ್ಲ. ಎಲ್ಲದಕ್ಕೂ ಟ್ರೈನರ್ ಲಭ್ಯ ಇರ್ತಾರೆ. ಹಾಗೆ ನಮ್ಮ ಕರ್ನಾಟಕದ ಮಕ್ಕಳು ಕೂಡ ಹಲವಾರು ಮಕ್ಕಳು, ಹೋದ ವರ್ಷ ಬಂದಿರೋ ಮಕ್ಕಳಲ್ಲಿ ಬಹಳಷ್ಟು ಮಕ್ಕಳು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಸ್ಪರ್ಧೆ ಆಗ್ತಾ ಇದ್ದಾರೆ.
ಈಗ ಹಲವಾರು ಯೂನಿವರ್ಸಿಟಿಗಳನ್ನು ನೋಡಿದಾಗ ನ್ಯಾಕ್ ಕಮಿಟಿ ಇರುತ್ತೆ. ನ್ಯಾಕ್ ಕಮಿಟಿಯಿಂದ ತಮ್ಮ ಯೂನಿವರ್ಸಿಟಿಗೆ ಯಾವ ಗ್ರೇಡ್ ಇದೆ ಅಂತ ಮತ್ತೆ ಹೇಗೆ?
ಓಕೆ, ಮಾರ್ವಾಡಿ ಯೂನಿವರ್ಸಿಟಿ NAAC A+ grade ಹೊಂದಿದೆ. ಹಾಗೆ ನಮ್ದು NBA Tier 1 accreditation ಕೂಡ ಇದೆ, ಸೆಂಟರ್ ಆಫ್ ಎಕ್ಸಲೆನ್ಸ್ ಅವಾರ್ಡ್ ಕೂಡ ಇದೆ. ಹಾಗೆ ನಮ್ಮ ಯೂನಿವರ್ಸಿಟಿಯ ಲೈಬ್ರರಿಯಲ್ಲಿ Guinness Book of World Records ಕೂಡ ಬಂದಿದೆ ಒಂದು ಆಕ್ಟಿವಿಟಿಯಲ್ಲಿ.
ಸರ್, ಈಗ ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ಯಾವ್ಯಾವ ರೀತಿಯಾದಂತಹ ಕೋರ್ಸ್ಗಳಿವೆ? ಈಗ ಇಂಜಿನಿಯರ್ ಮಾಡ್ಬೇಕಂದ್ರೆ ಯಾವ ಕೋರ್ಸ್ಗಳಿವೆ? ಹಲವಾರು ಕೋರ್ಸ್ಗಳು ಅದರಲ್ಲೇ ಇನ್ಕ್ಲೂಡ್ ಇದೆ. ಯಾವ್ಯಾವ ಕೋರ್ಸ್ಗೆ ಯಾವ ರೀತಿಯಾಗಿ ಫೀಸ್ ಇನ್ಸ್ಟ್ರಕ್ಷನ್ ಇದೆ ಅಂತ, ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳಾಗ್ಲಿ ಪಾಲಕರಾಗ್ಲಿ ಇದನ್ನೇ ಕೇಳ್ತಾರೆ.
ನೋಡಿ, ನಮ್ಮಲ್ಲಿ 50ಕ್ಕಿಂತ ಹೆಚ್ಚು ಕೋರ್ಸಸ್ ಇದೆ. ಅದರಲ್ಲಿ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಇರ್ಬೋದು, ಕೆಮಿಕಲ್ ಇಂಜಿನಿಯರಿಂಗ್ ಇದೆ, ಬಯೋ ಇನ್ಫಾರ್ಮೆಟಿಕ್ಸ್ ಇದೆ, ಸಿವಿಲ್ ಇದೆ, ಮೆಕ್ಯಾನಿಕಲ್ ಇದೆ. ಈ ಥರ ಹಲವಾರು ನಮ್ಮಲ್ಲಿ ಕೋರ್ಸ್ಗಳು, ಸಾರಿ, ಹಲವಾರು ಕೋರ್ಸ್ಗಳು ಲಭ್ಯ ಇದೆ. ಪ್ರತಿಯೊಂದು ಕೋರ್ಸ್ಗಳಿಗೂ 1,40,000ಕ್ಕಿಂತ ಫೀಸ್ ಕಡಿಮೆ ಇದೆ ಪ್ರತಿ ವರ್ಷದ ಫೀಸ್ ನಾವು ಮಾತಾಡೋದಾದ್ರೆ. ಅಷ್ಟೇ ಅಲ್ಲದೆ ನಮ್ಮಲ್ಲಿ BSc agriculture ಇದೆ. ಅಗ್ರಿಕಲ್ಚರ್ ನಿಮಗೆ ಕೇವಲ 90,000 ಮಾತ್ರ ಇದೆ. ಹಾಗೆ BSc nursing ಇದೆ, ನಿಮಗೆ BCA, BS, ಈ ಥರ ಹಲವಾರು 50ಕ್ಕಿಂತ ಜಾಸ್ತಿ ಕೋರ್ಸಸ್ ನಮ್ಮಲ್ಲಿ ಲಭ್ಯ ಇದೆ.
ಸರ್, ಈಗ ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ಅನೇಕ ವಿದ್ಯಾರ್ಥಿಗಳು ಹಿಂದೆಯಿಂದ ಬಂದು ಕಲ್ತಿದ್ದಾರೆ, ಅನೇಕ ಕಡೆ ಜಾಬ್ಗಳನ್ನ ಪಡೆದುಕೊಂಡಿದ್ದಾರೆ. ಮಾರ್ವಾಡಿ ಯೂನಿವರ್ಸಿಟಿಯಿಂದ ಕ್ಯಾಂಪಸ್ ಸೆಲೆಕ್ಷನ್ ಇರುತ್ತಾ ಅಂತ?
ಕ್ಯಾಂಪಸ್ ಸೆಲೆಕ್ಷನ್ ಖಂಡಿತ ಇದೆ. 500ಕ್ಕಿಂತ ಹೆಚ್ಚು ಕಂಪ್ನೀಸ್ ಬರುತ್ತೆ ಇಲ್ಲಿ. ಸೊ ಕ್ಯಾಂಪಸ್ ಅಲ್ಲಿ ಈಗಾಗಲೇ ನಮ್ಮ ಕ್ಯಾಂಪಸ್ ಇಂದ 10,000 ಮಕ್ಕಳಿಗೆ ಪ್ಲೇಸ್ಮೆಂಟ್ ಸಿಕ್ಕಿದೆ. ಸೊ ಉದ್ಯೋಗಾವಕಾಶಗಳು ಬಹಳಷ್ಟಿದೆ ಮಕ್ಕಳಿಗೆ. ಅಷ್ಟೇ ಅಲ್ದಿರ ನಮ್ಮಲ್ಲಿ ಮಕ್ಕಳು ಬಂದು 2 ವರ್ಷ ಇಲ್ಲಿ ಓದಿ 2 ವರ್ಷ ಅವರು ಅಬ್ರಾಡ್ಗೆ ಹೋಗಿ ನಮ್ಮ ಟೈ ಅಪ್ ಕಾಲೇಜಸ್ ಅಲ್ಲಿ ಕೂಡ ಅವರು ಅವ್ರ ವ್ಯಾಸಂಗನ ಕಂಟಿನ್ಯೂ ಮಾಡ್ಬೋದು.
ಎಸ್ ವೀಕ್ಷಕರೇ, ಮಾರ್ವಾಡಿ ಯೂನಿವರ್ಸಿಟಿ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಗಳನ್ನ ಪಡೆದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕ ವಿರಾಮ. ವಿರಾಮದ ನಂತರ ಮತ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಾನು ಮಾತನಾಡ್ತಾ ಇದ್ದೆ ಮಾರ್ವಾಡಿ ಯೂನಿವರ್ಸಿಟಿ ಬಗ್ಗೆ, ವಿಶೇಷತೆ ಬಗ್ಗೆ, ಇಂಜಿನಿಯರಿಂಗ್ ಕೋರ್ಸ್ಗಳು ಯಾವ ರೀತಿಯಾಗಿದೆ, ಅದೇ ರೀತಿಯಾಗಿ ಫೀಸ್ ಸ್ಟ್ರಕ್ಚರ್ ಯಾವ ರೀತಿಯಾಗಿದೆ, ಈ ಮಾರ್ವಾಡಿ ಯೂನಿವರ್ಸಿಟಿ ಎಲ್ಲಿದೆ ಅನ್ನೋದು ಎಲ್ರಿಗೂ ಕುತೂಹಲ. ಈ ಮಾರ್ವಾಡಿ ಯೂನಿವರ್ಸಿಟಿ ಇರೋದು ಗುಜರಾತ್ನಲ್ಲಿ. ಈ ಗುಜರಾತ್ನಲ್ಲಿಯೇ ಯಾಕಿದೆ? ಯಾಕೆ ವಿದ್ಯಾರ್ಥಿಗಳು ಕಲ್ಯಾಣ ಕರ್ನಾಟಕದಿಂದ ಗುಜರಾತ್ಗೆ ಹೋಗ್ಬೇಕು ಅನ್ನೋದನ್ನ ಸರ್ ಅಲ್ಲಿ ಕೇಳೋಣ. ಸರ್, ಈಗ ಗುಜರಾತ್ ಅಲ್ಲಿ ಮಾರ್ವಾಡಿ ಯೂನಿವರ್ಸಿಟಿ ಇದೆ. ಇಲ್ಲಿಂದ ಕಲ್ಯಾಣ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳು ಈಗಾಗಲೇ ಬಂದಿದ್ದಾರೆ, ಮತ್ತೆ ಕರ್ನಾಟಕದ ಅನೇಕ ವಿದ್ಯಾರ್ಥಿಗಳು ಬಂದಿದ್ದಾರೆ. ಇಲ್ಲಿಂದ ಅಲ್ಲಿವರೆಗೂ ಬರ್ಬೇಕಾ?
ನೋಡಿ, ಮೊದಲನೇದಾಗಿ ಗುಜರಾತ್ ರಾಜ್ಕೋಟ್ ಅಲ್ಲಿ ನಮ್ಮ ಈ ಮಾರ್ವಾಡಿ ಯೂನಿವರ್ಸಿಟಿ ಇರೋದು. ಈಗ ಒಳ್ಳೆ ಕಲಿಕೆ, ನಮಗೆ ಒಳ್ಳೆ ಜಾಬ್ ಆಪರ್ಚುನಿಟಿ, ನಮಗೆ ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಶನ್, ಮತ್ತೆ ನಮಗೆ ಒಳ್ಳೆ ಪ್ಲೇಸ್ಮೆಂಟ್ಸ್, ಹಾಗೆ ತುಂಬಾ ಕಡಿಮೆ ಫೀಸ್ನಲ್ಲಿ ಸಿಗೋದಾದ್ರೆ ಯಾಕೆ ಹೋಗ್ಬಾರ್ದು? ಸೊ ನಾನು ಎಲ್ಲರಿಗೂ ಹೇಳೋದೇನಂದ್ರೆ, ಇದೇ ಕ್ವಾಲಿಟಿ ಅಥವಾ ಇದೇ ಒಂದು ಇನ್ಫ್ರಾಸ್ಟ್ರಕ್ಚರ್ನ ನೀವು ಕರ್ನಾಟಕದಲ್ಲಿ ನೋಡೋದಾದ್ರೆ ನಿಮಗೆ ಕನಿಷ್ಠ ಪಕ್ಷ ವರ್ಷಕ್ಕೆ 6ರಿಂದ 7 ಲಕ್ಷ ಆಗುತ್ತೆ. ಸೊ ಇಲ್ಲಿ ನಿಮಗೆ 4 ವರ್ಷದ ಕೋರ್ಸ್ ಇನ್ಕ್ಲೂಡಿಂಗ್ ಹಾಸ್ಟೆಲ್ ಸೇರಿಸಿದ್ರು ನಿಮಗೆ 12ರಿಂದ 13 ಲಕ್ಷದ ಒಳಗಡೆ ಮುಗ್ದೋಗುತ್ತೆ. ನೀವು 12-13 ಲಕ್ಷ ಖರ್ಚು ಮಾಡಿದ್ರು, ನೀವು ಇದೇ ರೀತಿ ಕಾಲೇಜ್ನ ನೀವು ಕರ್ನಾಟಕದಲ್ಲಿ ನೋಡಿ 30 ಲಕ್ಷ ಆಸುಪಾಸಿನಲ್ಲಿ ನೀವು ಖರ್ಚು ಮಾಡಿದ್ರು ನಿಮಗೆ ಸ್ಟಾರ್ಟಿಂಗ್ ಸಿಗುವಂತ ಸ್ಯಾಲ್ರಿ ಏನಿದೆ ಅದು 4ರಿಂದ 8 ಲಕ್ಷ ಇದೆ. 4ರಿಂದ 8 ಲಕ್ಷ ಸಿಗುವಂತ ಕೆಲಸಕ್ಕೆ ನೀವು 30 ಲಕ್ಷ ಕೊಡ್ತೀರಾ ಅಥವಾ 13 ಲಕ್ಷ ಕೊಡ್ತೀರಾ, ಅದು ನಿಮಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಹಾಗೆ ರಾಜ್ಕೋಟ್ ಅಲ್ಲಿ ಈಗ ರಾಜ್ಕೋಟ್ನ ಮೋದಿ ಅವರು ಗಿಫ್ಟ್ ಸಿಟಿ ಮಾಡ್ತಾ ಇದ್ದಾರೆ. Okay, Gujarat infrastructure and financial tech park ಆಗ್ತಾ ಇದೆ. ಇಲ್ಲಿ ಬಹಳಷ್ಟು IT ಕಂಪ್ನೀಸ್ಗಳು ಬರ್ತಾ ಇದೆ. ಅಷ್ಟೇ ಅಲ್ಲದೆ ಇಲ್ಲಿ ಡೊಲೇರಾ ಸಿಟಿ ಅಂತ ನಡೀತಾ ಇದೆ. ಈ ಡೊಲೇರಾ ಸಿಟಿ ಬಂದು ಸ್ಮಾರ್ಟ್ ಸಿಟಿ. ಇಲ್ಲಿ 10 ಲಕ್ಷಕ್ಕಿಂತ ಜಾಸ್ತಿ ಉದ್ಯೋಗ ಅವಕಾಶಗಳು ಸೃಷ್ಟಿ ಆಗ್ತಾ ಇದೆ. ಇನ್ನ ಇಂಥ ಕಡೆ ನಾವು ಬಂದಾಗ ಇದು ಗುಜರಾತ್ ನೆಕ್ಸ್ಟ್ IT hub ಆಗ್ತಾ ಇದೆ. ಬಹುತೇಕ ಇನ್ನೊಂದು 4-5 ವರ್ಷದಲ್ಲಿ ಓಕೆ, ಇನ್ನು 4-5 ವರ್ಷದಲ್ಲಿ ಯಾವುದೇ ಪ್ರಾಂತದಿಂದ ಅವ್ರು ಇಂಜಿನಿಯರಿಂಗ್ ಮಾಡಿದ್ರು ಅವರಿಗೆ ಉದ್ಯೋಗ ಅವಕಾಶಗಳು ಗುಜರಾತ್ನಲ್ಲಿ ಸಿಗ್ತಾ ಇದೆ.
ಸರ್, ಅದೇ ರೀತಿಯಾಗಿ ನಾವು ಮಾರ್ವಾಡಿ ಯೂನಿವರ್ಸಿಟಿ ಬಗ್ಗೆ ಮಾತಾಡ್ತಿದ್ವಿ. ಕ್ಯಾಂಪಸ್ ಸೆಲೆಕ್ಷನ್ಗಳಾಗುತ್ತೆ, ಅದೇ ರೀತಿಯಾಗಿ ಒಳ್ಳೆ ವಸತಿ ಇದೆ. ಈ ಒಂದು ಕ್ಯಾಂಪಸ್ನಲ್ಲಿ ಅಲ್ಲಿರ್ತಕ್ಕಂತಹ ಟೀಚರ್ಗಳು ವಿದ್ಯಾರ್ಥಿಗಳ ಜೊತೆ ಯಾವ ರೀತಿಯಾಗಿ ಸಂಬಂಧವನ್ನ ಇಟ್ಕೊಂಡಿದ್ದಾರೆ, ಅಂದ್ರೆ ಯಾವ ರೀತಿ ನೇಚರ್ ಆಗಿ ನೈಸರ್ಗಿಕವಾಗಿ ಯಾವ ರೀತಿಯಾಗಿರ್ತಾರೆ, ವಿದ್ಯಾರ್ಥಿಗಳ ಜೊತೆ ಕಮ್ಯುನಿಕೇಶನ್ ಮಾಡೋದು ಯಾವ ರೀತಿಯಾಗಿದೆ ಅಂತ?
ಕಮ್ಯುನಿಕೇಶನ್ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ಇಂಗ್ಲಿಷ್ ನಲ್ಲಿ ಕಮ್ಯುನಿಕೇಶನ್ ಮಾಡ್ತಾರೆ. ಯಾವುದೇ ರೀತಿ ನಾವು ಗುಜರಾತಿ ಕಲಿಬೇಕು ಅಥವಾ ಹಿಂದಿ ಕಲಿಬೇಕು ಅಂತ ಯಾವುದೇ ಅವಶ್ಯಕತೆ ಇಲ್ಲ. ಇಲ್ಲಿ ಲೆಕ್ಚರರ್ಸ್ ಕೂಡ ಬೇರೆ ಬೇರೆ ರಾಜ್ಯದಿಂದ ಬಂದಿರೋರಿದ್ದಾರೆ. ಸೊ ನಿಮಗೆ ಇಲ್ಲಿ ಬರೀ ಕಲಿಕೆ ಅಲ್ಲ, ನಿಮ್ಮ ಇಂಗ್ಲಿಷ್ ಕೂಡ ಇಂಪ್ರೂವ್ ಆಗುತ್ತೆ, ನಿಮ್ಮ ಸ್ಕಿಲ್ಸ್. ಈ ಒಂದು ಗ್ಲೋಬಲ್ ಯೂನಿವರ್ಸಿಟಿ ನಮ್ಮ ಮಾರ್ವಾಡಿ ಯೂನಿವರ್ಸಿಟಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಅದೇ ರೀತಿಯಾಗಿ ಸರ್, ಮಾರ್ವಾಡಿ ಯೂನಿವರ್ಸಿಟಿ ಅಂತ ಬಂದಾಗ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳಾಗ್ಲಿ ಕರ್ನಾಟಕದ ವಿದ್ಯಾರ್ಥಿಗಳಾಗ್ಲಿ ಒಂದ್ ಸ್ವಲ್ಪ ದೂರ ಆಗುತ್ತೆ, ಗುಜರಾತ್ ಹೋಗ್ಬೇಕಪ್ಪ ಅಂತಂದ್ರೆ. ನಾರ್ಮಲ್ ಆಗಿ ಈಗ ನಾವು ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳ ಬಗ್ಗೆ ಯೋಚನೆ ಮಾಡಿದಾಗ ಅಷ್ಟು ದೂರ ಹೋಗಿ ನಾವು ಕಲಿಬೇಕಾ ಆ ರೀತಿಯಾಗಿ ಒಂದು ಭಾವನೆ ಬರುತ್ತೆ. ಇಲ್ಲಿ ಲೋಕಲ್ ಅಲ್ಲೇ ಬಹಳಷ್ಟು ಕಂಪನಿ ಇದು ಯೂನಿವರ್ಸಿಟಿಗಳಿವೆ, ಇಂಜಿನಿಯರಿಂಗ್ ಕಾಲೇಜ್ಗಳಿವೆ. ಇದೆಲ್ಲ ಹಿಂದಿಕ್ಕಿ ಅಲ್ಲೇ ಯಾಕೆ ಬರಬೇಕು, ಅಲ್ಲೇ ವಿಶೇಷತೆ ಏನಂತ ಸ್ಪೆಷಲ್ ಆಗಿ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳು ಕೇಳ್ತಾರೆ.
ಓಕೆ, ಈಗ ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳಾಗ್ಲಿ ಅಥವಾ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಾಗ್ಲಿ ಒಂದು ಉತ್ತಮ ಅವಕಾಶ, ಉದ್ಯೋಗ ಅವಕಾಶ ಆಗಿರ್ಬೋದು, ಒಂದು ಕೋಚಿಂಗ್ ಆಗಿರ್ಬೋದು, ಇವೆಲ್ಲ ಅವಶ್ಯಕತೆ ಇದೆ. ಈಗ ನೀವು ಯಾವುದೇ ನಾರ್ಮಲ್ ಕಾಲೇಜಿಗೆ ಸೇರ್ಕೊಂಡ್ರೆ ಅಲ್ಲಿ ನಿಮ್ಗೆ ಇಷ್ಟೊಂದು ಆಪ್ಷನ್ಸ್ ಸಿಗ್ಲಿಕ್ಕಿರೋದಿಲ್ಲ. ಆದ್ರೆ ಇಲ್ಲಿ ಅವಕಾಶಗಳು ಬಹಳಷ್ಟು ಹೆಚ್ಚಿದೆ. ಹಾಗೆ ನಮ್ಮ ಕಡೆಯಿಂದ ನಾವು ಏನ್ ಹೇಳ್ತೀವಿ, ಕರ್ನಾಟಕದ ಮಕ್ಕಳಿಗೆ ಅವ್ರ ಪೋಷಕರಿಗೆ ನಾವೇನ್ ಹೇಳ್ತೀವಿ, ನೀವು ಕಾಲೇಜ್ ಅಡ್ಮಿಷನ್ ಇಲ್ಲಿಂದ ತಗೋಬೇಡಿ, ನೀವು ಕಾಲೇಜಿಗೆ ಬನ್ನಿ, ನೀವು ನೋಡಿ, ನಂತರ ನೀವು ಅಡ್ಮಿಷನ್ ನೀವು ತಗೊಬೋದು. ನಮ್ಮ ಮಾರ್ವಾಡಿ ಯೂನಿವರ್ಸಿಟಿಲಿ ಮೂರು ರೀತಿಯಾದಂಥ ವಿದ್ಯಾರ್ಥಿಗಳು ಬರ್ತಾರೆ. ಕೆಲವೊಂದು ವಿದ್ಯಾರ್ಥಿಗಳು ಇಲ್ಲಿ ಓದಿ ಮತ್ತೆ ಅವರು ಕೆಲಸ ಹುಡ್ಕುವಂತ ಪ್ರಯತ್ನದಲ್ಲಿರ್ತಾರೆ. ಇನ್ನ ಕೆಲವು ಮಕ್ಕಳು ಇಲ್ಲಿ ಓದಿ ವಿದೇಶಕ್ಕೆ ಹೋಗಿ ಅವರ ಫರ್ದರ್ ಸ್ಟಡೀಸ್ನ ಮಾಡ್ಬೇಕು ಅಂತ ಇರ್ತಾರೆ. ಹಾಗೆ ಇವತ್ತಿನ ಸ್ಟಾರ್ಟ್ಅಪ್ ಕೂಡ ನಮ್ಮಲ್ಲಿ ವ್ಯವಸ್ಥೆ ಇದೆ. ಈಗ ಇಂಡಿಯಾದಲ್ಲಿ ಸುಮಾರು ಸ್ಟಾರ್ಟ್ಅಪ್ಗಳು ಸ್ಟಾರ್ಟ್ ಆಗುತ್ತೆ, ಆದ್ರೆ 6 ತಿಂಗಳೊಳಗಡೆ ತುಂಬಾ 90% ಆಸ್ಪಾಸ್ ಇರುವಂತ ಸ್ಟಾರ್ಟ್ಅಪ್ಸ್ ಎಲ್ಲ, ಸಾರಿ, 90% ಸ್ಟಾರ್ಟ್ಅಪ್ಸ್ ಕೊಲ್ಯಾಪ್ಸ್ ಆಗ್ಬಿಡುತ್ತೆ, ಅದು ಕಂಟಿನ್ಯೂ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನಾವು ಸ್ಟಾರ್ಟ್ಅಪ್ ಕೂಡ ಇಲ್ಲಿ ವ್ಯವಸ್ಥೆ ಇದೆ. ಸೊ ಮಕ್ಕಳಿಗೆ ಅವರ ಒಂದು ಸ್ಟಾರ್ಟ್ಅಪ್ ಐಡಿಯಾನ ತಗೊಂಡ್ಬಂದ್ರೆ ಅದನ್ನ ನಾವು ಡೆವಲಪ್ ಮಾಡಿ ಅದಕ್ಕೆ ನಮ್ಮ ಕಮಿಟಿಯವರು ಅಪ್ರೂವ್ ಆದ ನಂತರ ಅವ್ರಿಗೆ ಒಂದು ನಮ್ಮ R&D team ಇಂದ ಅವ್ರಿಗೆ ಸಪೋರ್ಟ್ ಸಿಗುತ್ತೆ. ಹಾಗೆ ಅವ್ರ ಫಸ್ಟ್ ಆಫೀಸ್ ಸೆಟಪ್ ಮಾಡೋದು ಕೂಡ, ಸಾರಿ, ಅವ್ರ ಕ್ಲೈಂಟ್ಸ್ ಬಂದಾಗ ಅವ್ರಿಗೆ ನಮ್ಮಲ್ಲಿ ಫಸ್ಟ್ ಆಫೀಸ್ ಅಂತ ಇದೆ. ಸೊ ಕಂಪ್ಲೀಟ್ ಆಗಿ ಅವರಿಗೆ ನಾವು ಇನ್ಕ್ಯುಬೇಷನ್ ಮತ್ತೆ ಇನೋವೇಷನ್ ಸೆಂಟರ್ ಅಂತ ಕರಿತೀವಿ, ಅದನ್ನ ಅವ್ರಿಗೆ ಒದಗಿಸ್ಕೊಡ್ತೀವಿ. ಅಷ್ಟೇ ಅಲ್ದಿರ ನಮ್ಮಲ್ಲಿ ಮಾರ್ವಾಡಿ ಯೂನಿವರ್ಸಿಟಿ, ಗುಜರಾತ್ ಗೌರ್ಮೆಂಟ್ ಮತ್ತು ಭಾರತ ಸರ್ಕಾರ ಇವರು ಮೂರು ಕಡೆಯಿಂದ 20,000ದಿಂದ 20 ಲಕ್ಷದವರೆಗೆ ಮಕ್ಕಳಿಗೆ ಅವ್ರು ಸ್ಟಾರ್ಟ್ಅಪ್ ನಡೆಸಲಿಕ್ಕೆ ಅವರಿಗೆ ಅಮೌಂಟ್ ಧನ ಸಹಾಯ ಕೂಡ ಮಾಡ್ತೀವಿ. ಇದು ಯಾವುದೇ ರೀತಿ ಸಾಲ ಅಂತ ಅಲ್ಲ, ಇದು ಅವರು ಇಂಡಿಪೆಂಡೆಂಟ್ ಆಗಿ ಅವ್ರ ಸ್ಟಾರ್ಟ್ಅಪ್ ನ ರನ್ ಮಾಡೋದಕ್ಕೆ ನಾವು ಸೇರ್ಕೊಂಡು ಇದನ್ನ ಅವ್ರಿಗೆ ಒದಗಿಸ್ಕೊಡ್ತಾ ಇದ್ದೀವಿ.
ಸರ್, ಈಗ ಕಲ್ಯಾಣ ಕರ್ನಾಟಕದಿಂದ ಅನೇಕ ವಿದ್ಯಾರ್ಥಿಗಳು ಬರಲು ಇಚ್ಛಿಸೋರಿಗೆ ಈ ಒಂದು ಮಾರ್ವಾಡಿ ಯೂನಿವರ್ಸಿಟಿಯ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾಕೆಂದ್ರೆ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳು ಅಪ್ರೋಚ್ಗಾಗಿ ಈಗ ಬ್ರಾಂಚ್ ಆಫೀಸ್ ಆಗಿರ್ಬೋದು ಅಥವಾ ಯಾವ್ದಾದ್ರು ಆಫೀಸು ಏನಾದ್ರೂ ಇದೆಯಾ ತಮ್ಮದು ಅಂತ, ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರೋ ಆಫೀಸ್ಗಳ ಬಗ್ಗೆ ಮಾಹಿತಿ, ಮತ್ತೆ ಇಲ್ಲೇ ನೀವು ಬೆಂಗಳೂರಾಗಿರ್ಬೋದು ಮತ್ತೆ ಬೇರೆ ಬೇರೆ ಕಡೆ ಎಲ್ಲಾದ್ರೂ ಕಚೇರಿಗಳ ಬಗ್ಗೆ ಮಾಹಿತಿ ನೀಡಿದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೋದು ಅಂತ.
ಓಕೆ, ಖಂಡಿತ. ಕರ್ನಾಟಕದಲ್ಲಿ ನಮ್ಮ 2 ಶಾಖೆಗಳಿದೆ. ಮೊದಲನೇ ಶಾಖೆ ಬೆಂಗಳೂರಿನ ಯಲಹಂಕದಲ್ಲಿದೆ, ಮತ್ತೆ ಕಲಬುರಗಿಯ ಹಳೆ ಜೇವರ್ಗಿ ರೋಡಲ್ಲಿ ನಮ್ಮ ಇನ್ನೊಂದು ಶಾಖೆ ಇದೆ. ಸೊ ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳು ನಮ್ಮ ಕಲಬುರಗಿ ಬ್ರಾಂಚ್ಗಾಗ್ಲಿ ಅಥವಾ ನಮ್ಮ ಬೆಂಗಳೂರು ಬ್ರಾಂಚ್ಗಾಗಿ ನೀವು ಬರಬಹುದು. ಹಾಗೆ ನಾವು ಮೊದಲೇ ಹೇಳಿದಾಗೆ ನಿಮಗೆ quality education with ಹೈ ಇನ್ಫ್ರಾಸ್ಟ್ರಕ್ಚರ್ ಹಾಗೆ with low fees, without any donation ಅಥವಾ CET. ನೀವು ನಮ್ಮನ್ನು ಸಂಪರ್ಕಿಸಿ, ನೀವು ಬನ್ನಿ, ಮೊದಲು ಕಾಲೇಜ್ ನೋಡಿ. ನಮ್ಮ ಮಕ್ಕಳು, ಕರ್ನಾಟಕದ ಮಕ್ಕಳು ಯಾರು ಬರ್ತಾ ಇದ್ದಾರೋ ನಮ್ಮ ಕಾಲೇಜ್ಗೆ, ನಾವು ಇಲ್ಲಿ ಡಿಸ್ಪ್ಲೇ ಮಾಡಿರುವಂಥ ನಂಬರ್ಗೆ ಫೋನ್ ಮಾಡಿ. ಸೊ ನಾವು ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ಹೇಗೆ ತುಂಬೋದು, ಹಾಗೆ ಮತ್ತೆ ನೆಕ್ಸ್ಟ್ ನೀವು ಅಲ್ಲಿ ಬಂದರೆ ನಿಮಗೆ ಒಂದು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ, ಊಟದ ವ್ಯವಸ್ಥೆ ಇರುತ್ತೆ. ಮತ್ತೆ ನಿಮಗೆ ಅಲ್ಲಿ ಕಂಪ್ಲೀಟ್ ಆಗಿ ನಿಮಗೆ class rooms, labs, library, super computer, ಹಾಗೆ ಪ್ಲೇಸ್ಮೆಂಟ್ಸ್ ಅಲ್ಲಿ ಇವನ್ನೆಲ್ಲ ನಿಮಗೆ ತೋರಿಸ್ತೀವಿ. ನಂತರ ನೀವು ಅಡ್ಮಿಷನ್ ತಗೋಬಹುದು. ಅಷ್ಟೇ ಅಲ್ದಿರ ಲೋನ್ ಫೆಸಿಲಿಟಿ ಕೂಡ ಇದೆ. ನಮ್ಮ ಮಕ್ಕಳು, ಹಲವಾರು ಮಕ್ಕಳು ಎಜುಕೇಶನ್ ಲೋನ್ ತಗೊಂಡಿದ್ದಾರೆ. ಸೊ ಮಕ್ಕಳಿಗೆ ಎಲ್ಲ ರೀತಿ ವ್ಯವಸ್ಥೆಗಳು ನಾವು ಮಾಡ್ಕೊಡ್ತೀವಿ.
ಸರ್, ಅದೇ ರೀತಿ ಈಗ ಸರ್, ಈಗ ಬಹಳಷ್ಟು ವಿದ್ಯಾರ್ಥಿಗಳು, ಇಂಜಿನಿಯರ್ ಮಾಡುವಂತ ವಿದ್ಯಾರ್ಥಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಓಕೆ, ಹೇಳೋದೇನಂದ್ರೆ CET ranking ಜಾಸ್ತಿ ಬಂದಿದೆ, 30,000 ಆಗಿ ಬಂದಿದೆ, 50,000 ಬಂದಿದೆ, 1 ಲಕ್ಷ ಬಂದಿದೆ. ಇದ್ರ ಬಗ್ಗೆ CET ನಿಮ್ಮ ಭವಿಷ್ಯವನ್ನ, ಓಕೆ ಸಾರಿ, CET ranking ನೀವು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋಲ್ಲ. CET ಬಗ್ಗೆ ಅಷ್ಟೊಂದು ನೀವು ಕಾನ್ಸಂಟ್ರೇಟ್ ಮಾಡಬೇಡಿ. ನಮ್ಮಲ್ಲಿ CET ಅವಶ್ಯಕತೆ ಇರಲ್ಲ. ಹಾಗೆ ನಮ್ಮ ಪ್ರೈವೇಟ್ ಯೂನಿವರ್ಸಿಟಿ ನಿಮಗೆ ಒಳ್ಳೆ ರ್ಯಾಂಕಿಂಗ್ ಬರೋ ಮಕ್ಕಳಿಗೆ ಏನು ಸೌಲಭ್ಯಗಳು ಸಿಗುತ್ತೋ ಅದೇ ಸೌಲಭ್ಯಗಳು ನಿಮಗೆ ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ನೀವು ಬನ್ನಿ, ಕಾಲೇಜ್ ನೋಡಿ, ನಿಮಗೆ ಅರ್ಥ ಆಗುತ್ತೆ ಇಲ್ಲಿ ಯಾಕೆ ಬೇರೆ ಬೇರೆ ದೇಶದಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಓದ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ.
ಸರ್, ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಶ್ರೀನಿವಾಸ್ ಗುಪ್ತಾ ಅವರು ಮಾರ್ವಾಡಿ ಯೂನಿವರ್ಸಿಟಿ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಹೇಳಿದ್ರು. ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ತಮ್ಮ ಕಲಿಕೆಯನ್ನ ಮುಂದುವರಿಸಬೇಕು, ಇಂಜಿನಿಯರಿಂಗ್ ಮಾಡುವಂತಹ ವಿದ್ಯಾರ್ಥಿಗಳು ವಿವಿಧ ಕಡೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ, ಶ್ರೀನಿವಾಸ್ ಗುಪ್ತಾ ಅವರು ಹೇಳಿದ್ರು, ಒಂದು ಇಂಜಿನಿಯರಿಂಗ್ ಕೋರ್ಸ್ ಮುಗಿಸ್ಬೇಕಾದ್ರೆ ಪ್ರತಿ ವರ್ಷ 4ರಿಂದ 5 ಲಕ್ಷ ಆಗುತ್ತೆ. ಆದ್ರೆ ನಮ್ಮ ಹತ್ರ ಅಷ್ಟಿಲ್ಲ, ನಮ್ಮ ಹತ್ರ ಕಡಿಮೆ ಇದೆ. ಎಲ್ಲಾ ಯೂನಿವರ್ಸಿಟಿಗಳಿಂದ ವಿಭಿನ್ನವಾಗಿ ಕಲ್ಯಾಣ ಕರ್ನಾಟಕದ ಬಡ ವಿದ್ಯಾರ್ಥಿಗಳಾಗಿರ್ಬೋದು, ಮತ್ತೆ ಇನ್ನು ಅನೇಕ ಯುವಕರು ಯುವತಿಯರಾಗಿರ್ಬೋದು, ಹೆಚ್ಚಿನ ಹಣವನ್ನ ನೀಡಿ ಕಲಿಯೋದಕ್ಕಿಂತ ಉತ್ತಮ ಗುಣಮಟ್ಟದ ಒಂದು ಎಜುಕೇಶನ್ ಅನ್ನ ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ಪಡೆದುಕೊಳ್ಬೇಕು ಅಂತ ಹೇಳಿದ್ರು. ಸರ್, ಇಷ್ಟೊತ್ತು ನಮ್ಮ ಜೊತೆ ನೀವು ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಎಸ್ ವೀಕ್ಷಕರೇ, ನೀವು ಇಷ್ಟೊತ್ತು ನೋಡಿದ್ರಿ ಮಾರ್ವಾಡಿ ಯೂನಿವರ್ಸಿಟಿಯ ಬಗ್ಗೆ. ಕಲಬುರಗಿಯಲ್ಲಿ ಹಳೆ ಜೀವರ್ಗಿ ರಸ್ತೆಯ ಹತ್ತಿರ ಈ ಒಂದು ಮಾರ್ವಾಡಿ ಯೂನಿವರ್ಸಿಟಿಯ ಬ್ರಾಂಚ್ ಇದೆ. ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳು ಅಲ್ಲಿ ಹೋಗಿ ತಮ್ಮ ಎಲ್ಲಾ ರೀತಿಯಾದಂತಹ ಅನುಮೋದನೆಗಳನ್ನು ನೀಡಬೇಕು. ಯಾಕಂದ್ರೆ ತಾವು PUC pass ಆಗಿರೋದ್ರ ಬಗ್ಗೆ ಅಲ್ಲಿ ಹೋಗಿ ಹೇಳಿದ್ರೆ ಸಂಪೂರ್ಣವಾದ ವಿವರವನ್ನು ಹೇಳ್ತಾರೆ.
ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಯಲಹಂಕದಲ್ಲಿ ಕೂಡ ಅವರ ಕಚೇರಿ ಇದೆ. ಅವರನ್ನು ಕೂಡ ಸಂಪರ್ಕಿಸಿ ಸಂಪೂರ್ಣವಾದ ಮಾಹಿತಿಯನ್ನ ಪಡೆದುಕೊಂಡು ತಾವು ಕೂಡ ಮಾರ್ವಾಡಿ ಯೂನಿವರ್ಸಿಟಿ ಉತ್ತಮವಾದ ಎಜುಕೇಶನ್, ಉತ್ತಮವಾದ ಶಿಕ್ಷಣವನ್ನ ನೀಡುವಲ್ಲಿ ಸದಾ ಮುಂದೆ ಇರ್ತಾ ಇದೆ, ಮುಂದೆ ಕೂಡ ಬರ್ತಾ ಇದೆ. ಆದ್ದರಿಂದಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಇಂಜಿನಿಯರಿಂಗ್ ಕನಸನ್ನ ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ಇಂಜಿನಿಯರಿಂಗ್ ಓದಿಕೊಂಡು ನಿಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೈಜ ನಿಖರ ಸುದ್ದಿಗಾಗಿ ನೋಡ್ತಾ ಇರಿ RJ 32 Kannada TV. ನಮಸ್ಕಾರ.